ಜ್ಯೇಷ್ಠ ಮಾಸದಲ್ಲಿ ಆರಂಭವಾದ ಮಳೆಯು ಆಷಾಢದಲ್ಲಿ ತಾರಕಕ್ಕೇರುತ್ತದೆ. ಆಷಾಢ ಮಾಸದಲ್ಲಿ ಮುಖ್ಯವಾಗಿ ಆಷಾಢ ಏಕಾದಶಿ ಮತ್ತು ಚಾತುರ್ಮಾಸ ವ್ರತವನ್ನು ಆಚರಿಸುತ್ತಾರೆ. ಶ್ರೀಮನ್ನಾರಾಯಣನಿಗೆ ಏಕಾದಶಿ ಪೂಜೆಯ ಆರತಿ, ಗುರು ಪರಂಪರೆಯ ಯತಿಗಳಿಂದ ತಪ್ತ ಮುದ್ರಾಧಾರಣೆ ಮತ್ತು ಅದನ್ನು ಹಾಕಿಸಿಕೊಳ್ಳಲು ಸೇರಿದ ಭಕ್ತ ಸಮೂಹ, ಹಾಗೆಯೇ ಚಾತುರ್ಮಾಸದ ವಿಶೇಷತೆ, ಮಹತ್ವ, ಕ್ರಮನಿಯಮಗಳ ಪರಿಚಯವನ್ನು ನಿಮಗೆ ಮಾಡಿಸುತ್ತೇನೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಶಯನಿ ಏಕಾದಶಿ, ವಿಷ್ಣು ಶಯನ, ಪ್ರಥಮ ಏಕಾದಶಿ ಎಂದೆಲ್ಲ ಕರೆಯುತ್ತಾರೆ. ಮೊದಲು ಏಕಾದಶಿ ಎಂದರೇನು, ಅದರ ಆಚರಣೆಯ ಮಹತ್ವದ ಕುರಿತು ಏಕಾದಶಿ ಮಹತ್ವ ಎಂಬ ವಿಡಿಯೋವೊಂದನ್ನು ಕೆಲವು ತಿಂಗಳ ಹಿಂದೆ ನನ್ನ Krishnaarpitam ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೇನೆ, ಅದನ್ನೊಮ್ಮೆ ನೋಡಿಕೊಳ್ಳಿರಿ. ಆಗ ನಿಮಗೆ ಏಕಾದಶಿಯ ಕುರಿತು ಎಲ್ಲ ವಿವರ ಲಭಿಸುತ್ತದೆ. ಆಷಾಢ ಮಾಸದಲ್ಲಿ ಬರುವ ಈ ಶಯನಿ ಏಕಾದಶಿಯು ವೈಷ್ಣವರಿಗೆ ಬಹಳ ಶ್ರೇಷ್ಠವಾಗಿದೆ. ಇದನ್ನು ವಿಷ್ಣು ಶಯನ ವ್ರತ ಎಂದೂ ಹೇಳುತ್ತಾರೆ. ಈ ದಿನ ವಿಷ್ಣುವು ಕ್ಷೀರಸಾಗರದಲ್ಲಿ ಶೇಷತಲ್ಪದ ಮೇಲೆ ಯೋಗ ನಿದ್ದೆಯಲ್ಲಿ ತೊಡಗುವ ನಾರಾಯಣನ ಶಯನೋತ್ಸವ. ಮಹಾವಿಷ್ಣುವಿನ ಯೋಗ ನಿದ್ದೆಯು ಆಷಾಢ ಏಕಾದಶಿಯಿಂದ ಆರಂಭಗೊಂಡು ಕಾರ್ತೀಕ ಮಾಸದ ಪ್ರಬೋಧನಿ ಏಕಾದಶಿಯ ಪರ್ಯಂತ ಇರುತ್ತದೆ. ಉತ್ಥಾನ ದ್ವಾದಶಿಯಂದು ಶ್ರೀಹರಿಗೆ ಪ್ರಬೋಧೋತ್ಸವ. ಆ ದಿವಸ ಶ್ರೀಹರಿಯು ತನ್ನ ಯೋಗ ನಿದ್ದೆಯಿಂದ ಎದ್ದು ತುಳಸಿ ಜೊತೆ ಕಲ್ಯಾಣ ಮಾಡಿ ನೆಲ್ಲಿಕಾಯಿ ಮರದಡಿಯಲ್ಲಿ ಕಾರ್ತೀಕ ದಾಮೋದರನಾಗಿ ಪೂಜಿಸಲ್ಪಡುತ್ತಾನೆ. ಆಷಾಢ ಏಕಾದಶಿಯಿಂದ ಶ್ರಾವಣ, ಭಾದ್ರಪದ, ಆಶ್ವೀಜ ಮತ್ತು ಕಾರ್ತೀಕ ಏಕಾದಶಿವರೆಗಿನ ನಾಲ್ಕು ಮಾಸಗಳಲ್ಲಿ ನಾರಾಯಣನು ಕ್ರಮವಾಗಿ ಶ್ರೀಧರ, ಹೃಷೀಕೇಶ, ಪದ್ಮನಾಭ ಮತ್ತು ದಾಮೋದರನಾಗಿ ಪೂಜಿಸಲ್ಪಡುತ್ತಾನೆ. ಈ ನಾಲ್ಕು ತಿಂಗಳು ಪರಮಾತ್ಮನಿಗೆ ಅತ್ಯಂತ ಪ್ರಿಯವಾದ ತಿಂಗಳು. ನಾಲ್ಕು ತಿಂಗಳಲ್ಲಿ ದೇವರಿಗೆ ಉತ್ಸವವಾಗಲಿ ಜಾತ್ರೆಗಳಾಗಲಿ ಮಾಡುವುದಿಲ್ಲ. ದೇವರನ್ನು ಗರ್ಭಗುಡಿಯಿಂದ ಹೊರಗೆ ತರುವಂತಿಲ್ಲ. ಈ ಚಾತುರ್ಮಾಸ ವ್ರತವು ದೇವರ ಜೊತೆಗೆ ಮಠದ ಸ್ವಾಮಿಯವರಿಗೂ ಅನ್ವಯವಾಗುತ್ತದೆ. ಹಾಗೆಯೇ ಸಮಾಜದ ಮಠಾಧಿಪತಿಗಳು, ಯತಿಗಳು, ಅರ್ಚಕರು, ಪುರೋಹಿತರು ಕೂಡ ಚಾತುರ್ಮಾಸ ವ್ರತವನ್ನು ಪಾಲಿಸುತ್ತಾರೆ. ಸದ್ಗೃಹಸ್ಥರು ಈ ವ್ರತವನ್ನು ಮಾಡುತ್ತಾರೆ. ಈ ವ್ರತಕ್ಕೆ ಕೆಲವು ಆಹಾರ ನಿಯಮಗಳನ್ನು ಪಾಲಿಸಲಿಕ್ಕಿದೆ. ನಾಲ್ಕು ತಿಂಗಳ ವ್ರತದಲ್ಲಿ ಒಂದೊಂದು ತಿಂಗಳಲ್ಲಿಯೂ ಸೇವಿಸುವ ಆಹಾರದ ಕುರಿತು ನಿರ್ಬಂಧಗಳಿವೆ.
ಪರಮಾತ್ಮನ ಆರಾಧನೆಯೊಂದಿಗೆ ಕಟ್ಟುನಿಟ್ಟಿನ ಆಹಾರ ಕ್ರಮವೂ ಈ ವ್ರತದ ವಿಶೇಷತೆಯಾಗಿದೆ. ಇಲ್ಲಿ ತಾತ್ಪರ್ಯ ಏನೆಂದರೆ, ಮನಸ್ಸನ್ನು ಭಗವಂತನ ಏಕಾಗ್ರತೆಯಲ್ಲಿಟ್ಟು ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ಸಂಪಾದಿಸುವಲ್ಲಿ ನಿರತರಾಗಬೇಕು. ಆಧ್ಯಾತ್ಮಿಕ ಜ್ಞಾನದತ್ತ ಹೆಚ್ಚು ಗಮನವನ್ನು ನೀಡಬೇಕು. ದೇವರ ಚಿಂತನೆಯನ್ನು ಮಾಡುವಂತೆ ಧರ್ಮವು ನಮಗೆ ಅನುವು ಮಾಡಿಕೊಟ್ಟ ಪ್ರಶಸ್ತ ಸಮಯವೇ ಚಾತುರ್ಮಾಸವಾಗಿದೆ. ದೇವಸ್ಥಾನ, ಮಠ, ಮಂದಿರಗಳಲ್ಲಿ ದೇವರ ಚಿಂತನೆಯ ಕುರಿತು ಪ್ರವಚನ, ಹರಿಕತೆ, ಭಜನೆ, ಸಂಕೀರ್ತನೆಗಳು, ದೇವತಾರಾಧನೆ, ಪೂಜೆ ಪಠಣಗಳನ್ನು ಮಾಡುತ್ತಾರೆ. ಮುಖ್ಯವಾಗಿ ಮನುಷ್ಯನು ಇಂದ್ರಿಯಗಳನ್ನು ನಿಗ್ರಹಿಸಬೇಕು. ಆದಷ್ಟು ದೇವತಾ ಕಾರ್ಯಗಳಲ್ಲಿ ತನ್ನನ್ನು ತೊಡಗಿಸಿಕೊಳ್ಳಬೇಕು. ಉತ್ತಮ ಆಹಾರ ಸೇವನೆಯು ಒಂದು ಆರೋಗ್ಯದ ಸೂತ್ರ. ಹಿಂದಿನ ಕಾಲದಲ್ಲಿ ಸಾಮಾನ್ಯವಾಗಿ ಎಲ್ಲ ಗೃಹಸ್ಥರೂ ಈ ವ್ರತವನ್ನು ಹಿಡಿಯುತ್ತಿದ್ದ ಕಾರಣ ಅವರಿಗಾಗಿ ಧರ್ಮಶಾಸ್ತ್ರಗಳ ಮೂಲಕ ಹಿರಿಯರು ಈ ರೀತಿಯ ಆಹಾರ ನಿಬಂಧನೆಗಳನ್ನು ಮಾಡಿಕೊಂಡಿದ್ದಾರೆ. ಆಷಾಢ ಮಾಸದ ಏಕಾದಶಿಯಂದು ದೇವರು ಚಾತುರ್ಮಾಸಕ್ಕೆ ಕುಳಿತುಕೊಳ್ಳುವುದು ಕ್ರಮ. ಅಂದು ಎಲ್ಲ ವೈಷ್ಣವ ದೇವಾಲಯಗಳಲ್ಲಿ ಶಯನಿ ಏಕಾದಶಿಯನ್ನು ಆಚರಿಸಿ ವೈಷ್ಣವರು ನಿರ್ಜಲ ಉಪವಾಸವನ್ನು ಕೈಗೊಳ್ಳುತ್ತಾರೆ. ಶ್ರೀಹರಿಯ ಭಕ್ತರು ಅಂದು ತಮ್ಮ ಸಮಾಜದ ಮಠದ ಸ್ವಾಮಿಗಳಿಂದ ತಪ್ತ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳುತ್ತಾರೆ. ದೇವಸ್ಥಾನಗಳಲ್ಲಿ ಸುದರ್ಶನ ಹೋಮವನ್ನು ಮಾಡುತ್ತಾರೆ. ಚಾತುರ್ಮಾಸದ ವ್ರತವನ್ನು ಪಾಲಿಸುವವರು ದೀಕ್ಷಾ ಸಂಕಲ್ಪವನ್ನು ಮಾಡಬೇಕು. ಇದೊಂದು ಶ್ರೇಷ್ಠ ವ್ರತವೆನಿಸಿದೆ. ಇದನ್ನು ಮಾಡಲು ಅಶಕ್ತರಾದವರು ನಿತ್ಯ ಭಜನೆ, ವಿಷ್ಣು ಸಹಸ್ರನಾಮ, ದೇವಿ ಪಾರಾಯಣ, ದೀಪಾರಾಧನೆ, ಗೋದಾನ ಮೊದಲಾದ ಧಾರ್ಮಿಕ ಕೆಲಸಗಳನ್ನೂ ಮಾಡಿ ಪುಣ್ಯ ಸಂಚಯನ ಮಾಡಿಕೊಳ್ಳಬಹುದು. ಮಹಾವಿಷ್ಣುವಿನ ಲಾಂಛನಗಳಾದ ಶಂಖ ಮತ್ತು ಚಕ್ರಗಳ ತಾಮ್ರದ ಅಚ್ಚನ್ನು ಸುದರ್ಶನ ಹೋಮದ ಅಗ್ನಿಯಲ್ಲಿ ಕಾಯಿಸಿಕೊಂಡು ಭಕ್ತರ ಎರಡೂ ಭುಜದ ಮೇಲೆ ಅಥವಾ ಕೈಗಳಿಗೆ ಹಾಕುತ್ತಾರೆ. ಕೆಲವರು ಎದೆಯ ಮೇಲೆ, ನಾಭಿಯ ಬಳಿ ಹಾಕಿಸಿಕೊಳ್ಳುವುದುಂಟು. ಶಂಖ ಮತ್ತು ಚಕ್ರದ ತಪ್ತ ಮುದ್ರಾಧಾರಣೆಯನ್ನು ಸ್ತ್ರೀ ಪುರುಷರು, ಅಬಾಲವೃದ್ಧರು, ಜಾತಿ ಮತ ಪಂಥ ಭೇದವಿಲ್ಲದೆ ಎಲ್ಲರೂ ಹಾಕಿಸಿಕೊಳ್ಳಬಹುದು. ಶಂಖ ಮತ್ತು ಚಕ್ರಗಳನ್ನು ತಮ್ಮ ಭುಜದ ಮೇಲೆ ಹಾಕಿಸಿಕೊಳ್ಳುವ ಪದ್ಧತಿ ವೈಷ್ಣವರಲ್ಲಿ ಬಹಳ ಹಿಂದಿನ ಕಾಲದಿಂದಲೂ ಇತ್ತು. ತಾಮ್ರದ ಅಚ್ಚಿನಿಂದ ಬಿಸಿ ಮುದ್ರೆಯನ್ನು ಕೈ ಮೇಲೆ ಹಾಕಿದಾಗ ಅದು ಮಳೆಗಾಲದಲ್ಲಿ ಬರುವ ಹಲವಾರು ರೋಗಗಳಿಂದ ರಕ್ಷಣೆ ನೀಡುತ್ತದೆ. ಮಳೆ ಅಬ್ಬರ ತಾರಕಕ್ಕೆ ಏರುವಾಗ ನಾನಾ ರೋಗಗಳು ಬರುವ ಸಂಭಾವ್ಯ ಅಧಿಕವಾಗಿರುತ್ತದೆ. ಮುನ್ನೆಚ್ಚರಿಕೆಯ ಕ್ರಮವಾಗಿ ಈ ತಪ್ತ ಮುದ್ರಾಧಾರಣೆಯ ಕ್ರಮ ಆಚರಣೆಯಲ್ಲಿ ಬಂದಿರಬೇಕು. ನಂಬಿಕೆ ಮತ್ತು ವಿಜ್ಞಾನದ ಸೂಕ್ಷ್ಮವು ಜೊತೆಯಲ್ಲಿದೆ.
ಚಾತುರ್ಮಾಸದ ನಾಲ್ಕು ತಿಂಗಳಲ್ಲಿ ಒಂದೊಂದು ತಿಂಗಳಿಗೆ ಒಂದೊಂದು ರೀತಿಯ ಆಹಾರ ಕ್ರಮವನ್ನು ಪಾಲಿಸಬೇಕು. ಶಾಖವ್ರತ, ದಧಿವ್ರತ, ಕ್ಷೀರವ್ರತ ಮತ್ತು ದ್ವಿದಳ ವ್ರತ ಎಂಬ ನಾಲ್ಕು ವಿಧಗಳಿವೆ. ವ್ರತದ ಆಚರಣೆಯಲ್ಲಿ ಮೊದಲ ತಿಂಗಳಿಗೆ ಶಾಖವ್ರತ ಅನ್ವಯವಾಗುತ್ತದೆ. ಈ ತಿಂಗಳಲ್ಲಿ ಮುಖ್ಯವಾಗಿ ಸೊಪ್ಪು, ತರಕಾರಿ, ಗೆಡ್ಡೆಗೆಣಸು, ಹಸಿ ಶುಂಠಿ, ಹಸಿಮೆಣಸು, ಹಣ್ಣು ಹಂಪಲುಗಳನ್ನು ತಿನ್ನಬಾರದು. ದೇಹಕ್ಕೆ ತಂಪು ನೀಡುವ ಬ್ರಾಹ್ಮಿ ಅಂದರೆ ಒಂದೆಲಗವನ್ನು ಸೇವಿಸಬಹುದು. ಮಳೆಗಾಲದ ತರಕಾರಿಗಳಲ್ಲಿ ಹೆಚ್ಚಾಗಿ ಕ್ರಿಮಿಕೀಟಗಳು, ಹುಳ ಹುಪ್ಪಟೆಗಳು ಸೇರಿರುವುದು ಇದಕ್ಕೆ ಒಂದು ಕಾರಣವಿರಬಹುದು. ಮುಖ್ಯವಾಗಿ ಮಳೆಗಾಲದಲ್ಲಿ ಜೀರ್ಣಕ್ರಿಯೆಗೆ ಸುಲಭವಾಗುವ ಆಹಾರವನ್ನು ಸೇರಿಸುವುದು ಉತ್ತಮ. ಮಳೆಗಾಲದಲ್ಲಿ ಮುಖ್ಯವಾಗಿ ದೇಹಕ್ಕೆ ವ್ಯಾಯಾಮ ದೊರಕುವುದಿಲ್ಲ. ಆದ್ದರಿಂದ ಆದಷ್ಟು ಹಿತಮಿತವಾಗಿ ಆಹಾರ ಸೇವಿಸುವುದು ಕೂಡ ರೋಗಗಳನ್ನು ತಡೆಗಟ್ಟುವಲ್ಲಿ ಸಹಾಯವಾಗುತ್ತದೆ. ಎರಡನೇ ತಿಂಗಳಲ್ಲಿ ದಧಿವ್ರತ ಅಂದರೆ ಮೊಸರು ಮತ್ತು ಮೊಸರಿನಿಂದ ಮಾಡುವ ಪದಾರ್ಥಗಳನ್ನು ಬಿಡಬೇಕು. ಸಾಲು ಸಾಲು ಹಬ್ಬಗಳು ಇದೇ ತಿಂಗಳಲ್ಲಿ ಬರುವುದು. ಹಬ್ಬ ಎಂದೊಡನೆ ಎಂದಿಗಿಂತ ಸ್ವಲ್ಪ ಅಧಿಕ ಪ್ರಮಾಣದ ಆಹಾರವನ್ನು ನಾವು ಸೇವಿಸುತ್ತೇವೆ. ಈ ಸಮಯದಲ್ಲಿ ಶೀತ, ಕಫ, ಪಿತ್ತ, ಅಜೀರ್ಣ, ಜ್ವರ, ಮಲೇರಿಯಾ ಎಲ್ಲವೂ ಆಗುವ ಸಂಭವ ಜಾಸ್ತಿ. ಆದ ಕಾರಣ ಈ ತಿಂಗಳಲ್ಲಿ ಮೊಸರು ವರ್ಜ್ಯ ಎಂದು ನಿಯಮವನ್ನು ಮಾಡಿದ್ದಾರೆ. ಮೂರನೇ ತಿಂಗಳು ಕ್ಷೀರವ್ರತ. ಹಾಲಿನ ಸೇವನೆ ಇಲ್ಲ, ಅದರ ಉತ್ಪನ್ನಗಳನ್ನು ಕೂಡ ಬಳಸುವಂತಿಲ್ಲ. ಕಾಫಿ, ಚಹಾ ಕುಡಿಯುವ ಬದಲು ಕೊತ್ತಂಬರಿ ಬೀಜದ ಕಷಾಯವನ್ನು ಕುಡಿಯಬಹುದು. ಶೀತಲ ಮಳೆಗಾಳಿಯಿಂದ ಹಾಗೂ ಹಾಲಿನಿಂದ ಕಫ ಪ್ರವೃತ್ತಿ ಅಧಿಕವಾಗಬಹುದು. ಆದ ಕಾರಣ ಹಾಲನ್ನು ವರ್ಜಿಸಬೇಕು. ಇನ್ನು ನಾಲ್ಕನೇ ಮತ್ತು ಕೊನೆಯ ತಿಂಗಳು ಕಾರ್ತೀಕ ಮಾಸದಲ್ಲಿ ಬರುತ್ತದೆ. ಏಕದಳ ಧಾನ್ಯಗಳಾದ ಅಕ್ಕಿ, ಗೋಧಿ, ರಾಗಿ, ಜೋಳಗಳನ್ನೂ ಸೇವಿಸಬಹುದು. ದ್ವಿದಳ ಧಾನ್ಯಗಳಾದ ಉದ್ದು, ತೊಗರಿ, ಕಡಲೆ, ಸಾಸಿವೆ, ಮೆಂತೆ, ಹುರುಳಿ, ಹುಣಿಸೆಹಣ್ಣು, ಏಲಕ್ಕಿ ಮೊದಲಾದವುಗಳಿಗೆ ನಿಷೇಧವಿದೆ. ಬೇಳೆಗಳಲ್ಲಿ ವಾಯು ಹಾಗೂ ವಾತ ಪ್ರವೃತ್ತಿ ಅಧಿಕವಿರುತ್ತದೆ. ಎಲ್ಲವನ್ನು ತಿನ್ನುತ್ತಾ ಇದ್ದರೆ ಆರೋಗ್ಯ ಹದಗೆಡುವುದಂತೂ ಸತ್ಯ. ಆಹಾರದ ವಿಚಾರದಲ್ಲಿ ಕಡಿವಾಣ ಹಾಕಿದರೆ ಆರೋಗ್ಯಕ್ಕೇ ಒಳ್ಳೆಯದು. ಬೇಸಿಗೆಯಲ್ಲಿ ನಡೆದ ಮದುವೆ ಸಮಾರಂಭ, ಜಾತ್ರೆ, ಹಬ್ಬ, ಔತಣಗಳಲ್ಲಿ ಯಥೇಷ್ಟವಾಗಿ ತಿಂದ ಕಾರಣ ಅಧಿಕ ಪ್ರಮಾಣದ ಕೊಬ್ಬು, ಸಕ್ಕರೆ ಎಲ್ಲವೂ ದೇಹದಲ್ಲಿ ಶೇಖರಣೆ ಆಗಿರುತ್ತದೆ. ಅದನ್ನೆಲ್ಲ ನಿಯಮಿತ ಹಿತಮಿತ ಆಹಾರ ಸೇವನೆಯಿಂದ ಸಮತೋಲನ ಮಾಡಿಕೊಳ್ಳಲು ಈ ನಾಲ್ಕು ತಿಂಗಳು ಸಮಯೋಚಿತವಾಗಿವೆ. ಬೇರೆ ಬೇರೆ ಪಂಥದಲ್ಲಿ, ಪ್ರಾಂತ್ಯದಲ್ಲಿ ಚಾತುರ್ಮಾಸದ ಆಹಾರ ಕ್ರಮದಲ್ಲಿ ಅಲ್ಪ ಸ್ವಲ್ಪ ವ್ಯತ್ಯಾಸಗಳಿರಬಹುದು. ಹೆಚ್ಚು ಕೊಬ್ಬು ಮತ್ತು ಖಾರವನ್ನು ತಿನ್ನುವುದು ಹಿತವಲ್ಲ. ಈರುಳ್ಳಿ ಬೆಳ್ಳುಳ್ಳಿಯನ್ನು ಸೇವಿಸುವಂತೆಯೇ ಇಲ್ಲ. ಏನೇ ಆಗಲಿ, ನಮ್ಮ ಹಿರಿಯರು ಮಾಡಿದ್ದರಲ್ಲಿ ಗಹನವಾದ ಅರ್ಥವಿದೆ, ಜೀವನಾನುಭವದ ಸತ್ಯವಿದೆ. ಸಾತ್ವಿಕ ಆಹಾರ ಯಾವಾಗಲೂ ಒಳ್ಳೆಯದೇ. ಅಲ್ಲದೆ ನಮ್ಮ ದೇಹದ ಜೀರ್ಣಾಂಗಗಳಿಗೆ ತಿಂಗಳಿಗೆ ಎರಡು ಬಾರಿ ಬರುವ ಏಕಾದಶಿಯ ಉಪವಾಸವನ್ನು ಮಾಡಿ ವಿಶ್ರಾಂತಿಯನ್ನು ನೀಡಬೇಕು. ನಮ್ಮ ದೇಹದೊಳಗೆ ಪರಮಾತ್ಮ ಸ್ವರೂಪಿ ಆತ್ಮನಿದ್ದಾನೆ. ಅವನ ಚಿಂತನೆಯೂ ಅತ್ಯಗತ್ಯ. ಹಸಿದ ಹೊಟ್ಟೆಯಲ್ಲಿ ದೇವರ ನೆನಪಾಗುವುದಂತೂ ಖಂಡಿತವಾಗಿಯೂ ಸತ್ಯ. ಅತಿಯಾಗಿ ತಿಂದರೆ ಶರೀರದಲ್ಲಿ ಬೊಜ್ಜು ತುಂಬಿ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಆಹ್ವಾನ ನೀಡಿದಂತೆ. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ನನ್ನ ವಂದನೆಗಳು. ನಮ್ಮ ಚಾತುರ್ಮಾಸದ ನಿಯಮಗಳನ್ನು ಪಾಲಿಸಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳೋಣ. ನಮ್ಮಿಂದ ಸಾಧ್ಯವಾದಷ್ಟು ಆಹಾರದಲ್ಲಿ ಸಂಯಮ ಇಡೋಣ. ಹಲವಾರು ಭಗವದ್ಭಕ್ತರು ತೆಗೆದ ವಿಡಿಯೋಗಳನ್ನು ಈ ಭಕ್ತಿ ಚಿತ್ರಮಾಲೆಯಲ್ಲಿ ಸೇರಿಸಿದ್ದೇನೆ. ಅವರೆಲ್ಲರಿಗೂ ನನ್ನ ತುಂಬು ಹೃದಯದ ಕೃತಜ್ಞತೆಗಳು. ಭಗವಂತನ ಭಕ್ತಿ ಆರಾಧನೆಯನ್ನು ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ Krishnaarpitam ಚಾನಲನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.